ಚಿಕ್ಕಮಗಳೂರು ನಗರದ ದಂಟರಮಕ್ಕಿ ಹಾಗೂ ಪಾಲಿಟೆಕ್ನಿಕ್ ಕಾಲೇಜು ಮುಂಭಾಗದಲ್ಲಿ ನೂತನ ಬಸ್ ತಂಗುದಾಣ ಕಾಮಗಾರಿಗೆ ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಇಂದು ಗುದ್ದಲಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ನಾನು ಜರ್ಮನ್ ದೇಶದಲ್ಲಿ ಪ್ರವಾಸಕ್ಕೆ ಹೋದ ಸಂದರ್ಭದಲ್ಲಿ ಅಲ್ಲಿನ ಬಸ್ ತಂಗುದಾಣವನ್ನು ನೋಡಿ ಅದೇ ಮಾದರಿಯಲ್ಲಿ ನಿರ್ಮಾಣ ಮಾಡಲಾಗುತ್ತಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳುವುದರ ಜೊತೆಗೆ ಸ್ವಚ್ಛತೆ ಕಾಪಾಡಿ ಎಂದು ಹೇಳಿದರು.
ಇವತ್ತು ಶುಭ ಮುಂಜಾನೆ ನಮ್ಮ ದಂಟರಮಕ್ಕಿ ಬಡಾವಣೆಯಲ್ಲಿ ಬ ಬಸವನಹಳ್ಳಿ ದಂಟರಮಕ್ಕಿ ಕೆರೆ ಮತ್ತು ಡಿ ಸಿ ಆಫೀಸಿಗೆ ದಂಟರಮಕ್ಕಿಗೆ ಹೊಂದಿಕೊಂಡು ಅನುಕೂಲ ಆಗೋ ರೀತಿಯಲ್ಲಿ ನೂತನ ಬಸ್ ಸ್ಟಾಪ್ನ ಶಂಕುಸ್ಥಾಪನಾ ಸಮಾರಂಭದ ಬಹುಶಃ ಇದು ಬಹು ದಿವಸದ ಒಂದು ಕನಸಾಗಿತ್ತು. ಈ ರಸ್ತೆ ಅಗಲೀಕರಣ ಆದಮೇಲೆ ಈ ನಮ್ಮ ದಂಟರಮಕ್ಕಿ ಬಡಾವಣೆಯವರು ಕಡೂರು ಕಡೆ ಮತ್ತು ಚಿಕ್ಕಮಗಳೂರು ಕಡೆ ಹೋಗುವಂಥ ಸಂದರ್ಭದಲ್ಲಿ ಇಲ್ಲಿ ಒಂದು ಬಸ್ಸು ತಂಗುದಾಣ ಇಲ್ಲದೆ ಬಿಸಿಲಲ್ಲೇ ನಿಂತ್ಕೊಂಡು ಮಳೆಯಲ್ಲೇ ನಿಂತ್ಕೊಂಡು ಹೋಗ್ತಾಯಿದ್ರು. ಅದನ್ನು ದಂಟರಮಕ್ಕಿಯ ಎಲ್ಲ ಗ್ರಾಮಸ್ಥರು ಮತ್ತು ಆ ಭಾಗದ ಚುನಾಯಿತ ಸದಸ್ಯರಾಗಿರ್ತಕ್ಕಂಥ ಗುರುಮಲ್ಲಪ್ಪನವರು, ನಮ್ಮ ಮಲ್ಲೇಶ್ ಸ್ವಾಮಿಯವರು, ಮಂಜುಳಾ ಅವರು ಎಲ್ಲ ನಮಗೆ ಬೇಡಿಕೆಯನ್ನು ಇಟ್ಟಿದ್ರು. ಆ ನಿಟ್ಟಿನಲ್ಲಿ ಇವತ್ತು ಸುಮಾರು ಹನ್ನೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನನ್ನ ಶಾಸಕರ ನಿಧಿಯಿಂದ ಇಲ್ಲಿ ಒಂದು ಬಸ್ ತಂಗು ನಿಲ್ದಾಣವನ್ನು ನಿರ್ಮಾಣ ಮಾಡ್ತಾ ಇದ್ದು, ಇದು ಈಗಾಗಲೇ ಜಿಲ್ಲಾಧಿಕಾರಿಗಳ ಕಚೇರಿನೂ ಇಲ್ಲೇ ಬಂದಿರೋದ್ರಿಂದ ಬಹುಶಃ ಎಲ್ಲ ಜನರಿಗೆ ಅವಶ್ಯಕತೆ ಇತ್ತು. ಆ ಈ ಒಂದು ಬಸ್ ತಂಗು ನಿಲ್ದಾಣ ಬಹುಶಃ ನೀವೆಲ್ಲ ಇಲ್ಲಿರೋರು ನೋಡಿದಿರಿ. ಕಣಿವೆ ದೇವಸ್ಥಾನದ ಎದುರುಗಡೆ ಒಂದು ಮುಕ್ತಾಯ ಹಂತಕ್ಕೆ ಬಂದಿದೆ, ಸಿ ಡಿ ಆಫೀಸ್ ಹತ್ರ ಒಂದು ಮುಕ್ತಾಯ ಹಂತಕ್ಕೆ ಬಂದಿದೆ. ಬಹುಶಃ ಭಾಳ ಸುಂದರವಾಗಿ ಏನು ಹೇಳಿ ಈ ರೀತಿಯ ಒಂದು ಏನು ಇಲ್ಲಿದೆ ಡಿಸೈನ್, ಇದೇ ರೀತಿ ಈ ಬಸ್ ಸ್ಟಾಪ್ ಇಲ್ಲಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಅದೇ ರೀತಿ ಪಾಲಿಟೆಕ್ನಿಕ್ ಹತ್ರನೂ ಹನ್ನೆರಡು ಲಕ್ಷ ರೂಪಾಯಿಗೆ ಇದೇ ರೀತಿಯ ಒಂದು ಬಸ್ ತಂಗು ನಿಲ್ದಾಣ ಆಗ್ತಾ ಇದೆ. ಬಹುಶಃ ಇವು ಅತ್ಯಾಧುನಿಕವಾಗಿರ್ತಕ್ಕಂಥ ಬಸ್ ನಿಲ್ದಾಣ. ಇದನ್ನ ನಾನು ಜರ್ಮನ್ ದೇಶದಲ್ಲಿ ಪ್ರವಾಸಕ್ಕೆ ಹೋದಂಥ ಸಂದರ್ಭದಲ್ಲಿ ನೋಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಅವತ್ತೇ ಕೆ ಆರ್ ಡಿ ಎಲ್ನವರಿಗೆ ಅಲ್ಲಿಂದನೇ ಫೋಟೋ ತೆಗೆದು ಅಪ ಮಾಡಿದ್ವಿ. ಯಾಕೆ ಅಂತೇಳಿದ್ರೆ ಎಲ್ಲರೂ ಪ್ರವಾಸಕ್ಕೆ ಹೋದಾಗ ಏನಾರು ಒಂದು ನೋಡ್ಕೊಂಬಂದು ಅದು ನಮ್ಮೂರಿಗೂ ಆ ಥರದ್ದು ಆಗಬೇಕು ಅನ್ನೋ ಒಂದು ಆಸೆ ಕನಸನ್ನು ಇಟ್ಕೊಂಡು ಮಾಡಿರ್ತಕ್ಕಂಥದ್ದು. ಅದರ ಸದುಪಯೋಗ ಈ ಭಾಗದ ಎಲ್ಲ ಜನ ಮಾಡ್ಕೊಬೇಕು. ಅದನ್ನು ತುಂಬ ಅತ್ಯಾಧುನಿಕವಾಗಿ ಮಾಡೋದ್ರಿಂದ ಅದನ್ನು ಎಲ್ಲೂ ತೊಂದರೆ ಮಾಡ್ದಂಗೆ, ಡ್ಯಾಮೇಜ್ ಮಾಡ್ದಂಗೆ ಉಳಿಸ್ಕೊಳ್ಳೋಂಥ ಕೆಲಸನೂ ನಾಗರಿಕರು ಮಾಡಬೇಕು ಅಂತ ಹೇಳ್ತಾ, ಇದು ಒಬ್ಬ ಜನಪ್ರತಿನಿಧಿಗಳ ಕರ್ತವ್ಯ ಇದು ನಮ್ಮದು. ಇದರ.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್, ಉಪಾಧ್ಯಕ್ಷರಾದ ಲಲಿತಾ ರವಿನಾಯಕ್, ಪೌರಾಯುಕ್ತರಾದ ಬಿಸಿ ಬಸವರಾಜ್ ಉಪಸ್ಥಿತರಿದ್ದರು.